Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇವತ್ತಿನ ಟಾಪಿಕ್ ಏನು ಅಂದರೆ, ಸ್ವಲ್ಪ ಆರೋಗ್ಯದ ಬಗ್ಗೆ ಮಾತಾಡೋಣ. ಸುಮಾರು ಜನಕ್ಕೆ ಆರೋಗ್ಯ ಹದಗೆಡ್ತಾ ಇದೆ. ಮೇನ್ ಪಾಯಿಂಟ್ ಗ್ಯಾಸ್ಟ್ರಿಕ್ ಸಮಸ್ಯೆ. ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ತುಂಬ ಜನ ಬಳಲ್ತಾ ಇದ್ದಾರೆ. ಅದ್ರಲ್ಲಿ ನಾನು ಒಬ್ಳಾಗಿದ್ದೆ. ತುಂಬಾ ಜಾಸ್ತಿ ಗ್ಯಾಸ್ಟ್ರಿಕ್ ಆಗ್ತಾ ಇತ್ತು, ಎದೆ ಹಂಗೆ ಹಿಡ್ದಂಗೆ ಆಗ್ತಾ ಇತ್ತು, ಉಸಿರಾಡೋಕ್ಕಾಗ್ದಿದ್ದಂಗೆ ಒಂಥರ ಕಷ್ಟ ಆಗ್ತಾ ಇತ್ತು ಜಾಸ್ತಿ ನನಗೆ. ಎಲ್ಲಿ ನಮ್ಗೆ ಏನಾಗ್ಬಿಡುತ್ತೋ ಅನ್ನೋ ಒಂದು ಭಯ ಕೂಡ ಬಂದ್ಬಿಡುತ್ತೆ ಈ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ. BP, sugar, thyroid ಏನು ರೋಗ ಇಲ್ಲ ಅಂದ್ರೂ ಈ ಗ್ಯಾಸ್ಟ್ರಿಕ್ ಬಂದು ಇಲ್ಲಿ ಬಂದು ಕುತ್ಕೊಳ್ಳುತ್ತೆ, ಇಲ್ಲಾಂದ್ರೆ ಹೊಟ್ಟೆ ಉಬ್ಸ ಬಂದ್ಬಿಡುತ್ತೆ, ಇಲ್ಲಾಂದ್ರೆ ಎದೆ ಭಾಗದಲ್ಲಿ ಬಂದು ತುಂಬ ಪೇಯ್ನ್ ಕೊಡುತ್ತೆ. ನಮ್ಗೆಲ್ಲಿ ಎಲ್ಲಿ ಏನಾಗ್ಬಿಡುತ್ತೋ ಅಥವಾ ಏನು ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೋ ಅಂತ ಭಯ ಕೂಡ ಆಗ್ಬಿಡುತ್ತೆ ಕೆಲವೊಂದು ಟೈಮು. ನನಗೆ ಕೂಡ ಆಗಿದ್ದುಂಟು ಆ ಭಯ ಎಲ್ಲ. ಫುಲ್ಲು ಹಂಗೆ ಏನು ಹೇಳೋದನ್ನು ಆದ್ಗೊಂಡಂಗೆ ಆಗೋದು, ಉಸಿರಾಡೋಕ್ಕಾಗ್ತಾ ಇರಲಿಲ್ಲ. ಒಂದು ಸೈಡ್ ಮೂಗ್ ಬಂದು ಬ್ಲ್ಯಾಕ್ ಆಗಿಬಿಡುತ್ತೆ. ಆ ಥರ ಎಲ್ಲ ಸುಮಾರು ಜನಕ್ಕೂ ಆಗಿರುತ್ತೆ, ಬಟ್ ನನಗೆ ಕೂಡ ಆಗಿದೆ ಜಾಸ್ತಿ. ಅದಕ್ಕೆ ಕಾರಣ ಏನು ಅಂದರೆ, ನಾವು ಟೈಮ್ ಸರಿಗೆ ಊಟ ಮಾಡ್ದಿರ ಇರೋದು, ಮತ್ತು ಟೈಮ್ ಬಿಟ್ಟು ಟೈಮ್ ಬಿಟ್ಟು ಊಟ ಮಾಡೋದು, ಇದರಿಂದ ಜಾಸ್ತಿ ಹೆವಿ ಗ್ಯಾಸ್ಟ್ರಿಕ್ ಆಗುತ್ತೆ. ಸ್ವಲ್ಪ ಜನಕ್ಕೆ ಟೈಮ್ ಸರಿಯಾಗಿ ಊಟ ಮಾಡಿದ್ರೇನು ಗ್ಯಾಸ್ಟ್ರಿಕ್ ಆಗುತ್ತೆ. ಮತ್ತು ಟೈಮ್ ಸರಿಯಾಗಿ ಎಲ್ಲನೂ ಏನು ಹೇಳೋದು, ಒಂದು ಪಥ್ಯ ಅಂತಾರಲ್ಲ, ಆ ಥರ ಪಥ್ಯ ಟೈಪಲ್ಲಿ ಇದ್ದರೆ ಕೂಡ ಗ್ಯಾಸ್ಟ್ರಿಕ್ ಸ್ವಲ್ಪ ಜನಕ್ಕೆ ಹಾಗೆ ಆಗುತ್ತೆ. ಕಾರಣ ಏನು ಅಂದರೆ, ಜೀರ್ಣಾಂಗ ಕ್ರಿಯೆ ನಮ್ಮ ದೇಹದಲ್ಲಿ, ನಮ್ಮ ಅಂದರೆ ಜೀರ್ಣಾಂಗ ಶಕ್ತಿ ನಮ್ಮ ದೇಹದಲ್ಲಿ ಕಮ್ಮಿ ಇದ್ದಾಗ, ಅಂದರೆ ನಮ್ಮ ಹೊಟ್ಟೆಯಲ್ಲಿ ಜಠರ ಕೆಲಸ ಮಾಡದಿದ್ದಾಗ ನಮಗೆ ಆ ಥರ ಎಫೆಕ್ಟ್ ಬಂದು ತುಂಬಾ ಆಗುತ್ತೆ. ಅದಕ್ಕೆ ನಾವು ಏನು ಮಾಡಬೇಕು ಅಂದರೆ, ಪ್ರತಿದಿನ ಮಿಸ್ ಮಾಡದೆ ನೀವು ವಾಕಿಂಗ್ ಹೋಗಿದ್ರೆ ಹೋಗಿ, ಹೋಗುವಾಗ ಒಂದು ಎಳ್ನೀರು ಕಂಪ್ಲೀಟ್, ಅಥವಾ ನೀವು ಮನೆಗೆ ತೊಗೊಂಬಂದು ಇಟ್ಕೊಂಡು ನೀವು ಸ್ಟಾಕ್ ಇಟ್ಕೊಂಡು ಇಟ್ಕೋಬೋದು, ಅಥವಾ ನೀವು ವಾಕಿಂಗ್ ಹೋಗಂಗಿದ್ರೆ ಕೂಡ ಹೋಗ್ಬೋದು. ಅಥವಾ ವಾಕಿಂಗ್ ಹೋಗೋಕ್ಕಾಗ್ದಿರ್ತಕ್ಕಂತಹ ಲೇಡೀಸ್ಗಳು ಮನೆಯಲ್ಲಿ ಮಕ್ಕಳನ್ನ ಬೆಳಗ್ಗೆ ಹೊತ್ತು ಸ್ಕೂಲ್ಗೆ ರೆಡಿ ಮಾಡಬೇಕು, ಮತ್ತು ಟಿಫನ್ ಕಟ್ಟಬೇಕು, ಹಸ್ಬೆಂಡ್ ಕಟ್ಟಬೇಕು, ಕೆಲಸ ಅಂಥವ್ರು ಮನೆ ಹತ್ರ ಬರ್ತಾ ಇರುತ್ತಲ್ವ, ಬಂದರೆ ಕೂಡ ನೀವು ಒಂದು ಎಳ್ನೀರು ತೆಗೆದು ಇಟ್ಕೊಳ್ಳಿ. ಇಲ್ಲಾಂದರೆ ನೀವು ಒಂದು ಒಟ್ಟಿಗೆ ಒಂದು ವಾರಕ್ಕಾಗೋಷ್ಟು ಎಳ್ನೀರು ತೊಗೊಂಬಂದು ಮನೆಯಲ್ಲಿ ಸ್ಟಾಕ್ ಇಟ್ಕೊಂಬಿಡಿ. ಎಳ್ನೀರು ನೀವು ಹೆಂಗೆ ಹಾಲು ಹೊಟ್ಟೆ ಕುಡಿದ್ರೆ ಇನ್ನೂ ತುಂಬಾ ಒಳ್ಳೆಯದು. ಅಕಸ್ಮಾತ್ ಹಂಗೆ ಕುಡಿಯೋಕ್ಕಾಗಿಲ್ವಾ, ಪರವಾಗಿಲ್ಲ. ಬ್ರೇಕ್ಫಾಸ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದರೆ, ಎಳ್ನೀರು ಸೈಜ್ ಬಂದು ಈ ಸೈಜ್ ಇರಬೇಕು, ದಪ್ಪ ಸೈಜ್ ಇರಬೇಕು. ಆ ಥರ ಎಳ್ನೀರು ತಗೊಂಡು ನೀವೇನು ಮಾಡಿ, ಚೆನ್ನಾಗಿ ಎಳ್ನೀರು ಫುಲ್ಲು ಇದು ಗ್ಯಾಸ್ಟ್ರಿಕ್ಗೆ ಬಂದು ಸ್ವಲ್ಪ ಲೈಟಾಗಿ ಅದರಲ್ಲಿ ಬಂದು ಹುಳಿ ಅಂಶ ಇರಬೇಕು. ಆ ಥರದ್ದು ದಪ್ಪ ಎಳ್ನೀರು ತಗೊಂಡು ನೀವೇನು ಮಾಡ್ತೀರಾ ಅಂದರೆ ಫುಲ್ಲಾಗಿ ಕುಡಿದ್ಬಿಡಿ. ಕುಡಿದು 1 ಅವರ್ ಅಥವಾ ಹಾಫ್ ಆನ್ ಅವರ್ ಬಿಟ್ಟು ನಿಮಗೆ ಆಟೋಮೆಟಿಕ್ಕಾಗಿ ಹೊಟ್ಟೆ ಹಸಿ ಆಗುತ್ತೆ. ಆಗ ಬಂದು ನೀವು ಬ್ರೇಕ್ಫಾಸ್ಟ್ ಬಂದು ಲೈಟಾಗಿ ಮಾಡ್ಕೊಳ್ಳಿ. ಜಾಸ್ತಿ ಬೇಳೆ ಐಟಮ್ಸ್ ಬಂದು ಅವಾಯ್ಡ್ ಮಾಡಿ. ಒಂದು ಸ್ವಲ್ಪ ದಿವ್ಸಕ್ಕೆ ನಮ್ಮ ದೇಹದಲ್ಲಿ ಸ್ವಲ್ಪ ಏನು ಹೇಳೋದು ಅಂದರೆ ಜಠರ ಕೆಲಸ ಮಾಡುವ ಹಾಗೆ, ಮತ್ತು ನಮ್ಮ ದೇಹದಲ್ಲಿರ್ತಕ್ಕಂಥ ಸಿಸ್ಟಮ್ ಎಲ್ಲ ಫುಲ್ ಫುಲ್ ಸ್ವಲ್ಪ ಕ್ಲಿಯರ್ ಆಗಬೇಕು ಅಂದರೆ, ನೀಟಾಗಿ ಪರ್ಫೆಕ್ಟಾಗಿ ಆಗಬೇಕು ಅಂದರೆ 1 ವೀಕ್ ಬೇಕು. ಅದು ಎಳ್ನೀರಿಂದ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ನಮಗೆ ಹೆಲ್ಪ್ಫುಲ್ ಆಗುತ್ತೆ. ಎಳ್ನೀರು is very best options ಅಂತಲೇ ನಾನು ಹೇಳ್ತೀನಿ. ನೆಕ್ಸ್ಟ್ ಏನು ಮಾಡಬೇಕು, ಎಳ್ನೀರು ಕುಡ್ದು ಆದಮೇಲೆ ನಿಮ್ಮ ಬೆರಳಿರುತ್ತಲ್ವ, ಇದು ಮಧ್ಯ ಬೆರಳು, ಈ ಮಧ್ಯ ಬೆರಳಲ್ಲಿ ನೀವು ಒಂದು ಪೆನ್ನಿಂದ ಏನಾದರೂ ಮಾರ್ಕ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೂ ಪರವಾಗಿಲ್ಲ. ಈ ಥರ 1 ನಿಮಿಷಗಳ ಕಾಲ ನೀವು ಈ ಥರ ಮಸಾಜ್ ಮಾಡಬೇಕು. ಈ ಥರ ಮಸಾಜ್ ಮಾಡೋದ್ರಿಂದ ಕೂಡ ನಮ್ಮ ಜೀರ್ಣಾಂಗ ಕ್ರಿಯೆ ಸೂಪರಾಗಿ ವರ್ಕೌಟ್ ಆಗಿಬಿಡುತ್ತೆ. ಈ ಥರ ಒತ್ತಿ ನೀವು ನಿಮ್ಮ ಬೆರಳನ್ನು ಒತ್ತಿ ಈ ಥರ ರೌಂಡಾಗಿ ನೀವು ಮಸಾಜ್ ಮಾಡಬೇಕು, 1 ನಿಮಿಷ ಮಾಡಬೇಕು. ಈ ಥರ ಮಾಡೋದ್ರಿಂದ ಕೂಡ ನಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಕಮ್ಮಿ ಆಗುತ್ತೆ. ತುಂಬ ಜನಕ್ಕೆ ಈಗ ಕಾಡ್ತಾ ಇರ್ತಕ್ಕಂತಹ ಸಮಸ್ಯೆ ಗ್ಯಾಸ್ಟ್ರಿಕ್ ಸಮಸ್ಯೆ. ನನಗೆ ಕೂಡ ಅಷ್ಟು ಜಾಸ್ತಿ ತೇಗ್ ಬರೋದು, ಜೀರ್ಣ ಆಗ್ತಾ ಇರಲಿಲ್ಲ. ಯಾಕಂದರೆ ನಂಗೆ ಟೈಮ್ ಸರಿ ಊಟ ಮಾಡೋಕ್ಕೆ ಟೈಮೇ ಸಿಗ್ತಾ ಇರಲಿಲ್ಲ. ನಿಮಗೆ ಗೊತ್ತು ನಾನು ಎಷ್ಟು ಬ್ಯುಸಿ ಅಂತ. ಈಗ ಎಳ್ನೀರು ಡೈಲಿ ಕುಡಿಯೋದನ್ನ ಬಂದು ನಾನು ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೀನಿ. ಆದರೆ ನೀವು ಮಾರ್ನಿಂಗ್ ಟೈಮಲ್ಲಿ ಕುಡಿದ್ರೆ ನಿಮ್ಗೆ ತುಂಬಾ ಒಳ್ಳೆಯದು. ನಾಷ್ಟ ಮಾಡೋಕ್ಕಿಂತ ಮುಂಚೆ ನೀವು ಕುಡೀರಿ. ಆದಷ್ಟು ಟೀ ಕಾಫಿ ಬಂದು ಅವಾಯ್ಡ್ ಮಾಡಿ. ದಿನಕ್ಕೆ ಒನ್ ಟೈಮ್ ಕುಡೀರಿ. ಯಾಕಂದರೆ ಅದು ಕುಡಿದಿರ ಇರೋಕ್ಕೆ ಸ್ವಲ್ಪ ದಿವಸ ಜನಗಳಿಗೆ ಆಗೋದಿಲ್ಲ. ಸ್ವಲ್ಪ ದಿವಸ ಹಂಗೆ ಕಂಟ್ರೋಲ್ ಮಾಡ್ಕೊಂಡು ಆದಷ್ಟು ಅದನ್ನು ಬಿಟ್ಬಿಡೋಕೆ ನೋಡಿ. ಒಂದಿಷ್ಟು ಕುಡೀರಿ, ಒಂದಿಷ್ಟು ಕುಡಿಯೋ ಜಾಗದಲ್ಲಿ ಒಂದಿಷ್ಟು ಕುಡೀರಿ. ಟೀನೋ ಕಾಫಿನೋ ಸ್ವಲ್ಪ ಕುಡೀರಿ. ಸೊ ಅದು ಕುಡಿದು ಒಂದು ಸ್ವಲ್ಪ ಹೊತ್ತಿಗೆ ಆದರೆ ನೀವು ಬಿಸಿನೀರು ಕುಡಿದ್ಬಿಡಿ. ಹಾಗೆ ಅವಾಯ್ಡ್ ಮಾಡ್ಕೊಂಡು ಬನ್ನಿ. ಎಲ್ಲನೂ ಅಷ್ಟೇ, ಏಕ್ದಮ್ ಯಾವುದನ್ನು ಬಿಡೋಕ್ಕಾಗೋದಿಲ್ಲ ಅಲ್ವಾ? ಒನ್ ಬೈ ಒನ್ ಆಗಿ, ಒನ್ ಬೈ ಒನ್ ಆಗಿ ನೀವು ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಬರ್ತಾಯಿರಿ. ಯಾಕಂದರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಅನ್ನೋದು ತುಂಬಾ ಎಫೆಕ್ಟ್ ಅಂತ ಹೇಳ್ತೀನಿ. ಅದು ನಮ್ಮನ್ನು ಏನೇನೋ ಮಾಡಿಬಿಡುತ್ತೆ ಅಲ್ವಾ? ಯಾವ ಥರ ಅಂದರೆ ಎಲ್ಲಿ ನಮ್ಮ ಪ್ರಾಣಕ್ಕೆ ಏನು ಅಪಾಯ ಆಗ್ಬಿಡುತ್ತೋ ಏನಾಗ್ಬಿಡುತ್ತೋ ಅನ್ನೋ ಒಂದು ಭಯ ಬಂದು ಕೂಡ ತಂದಾಕ್ಬಿಡುತ್ತೆ. ಇನ್ನೊಂದು ವಿಷಯ ಹೇಳ್ತೀನಿ ನೋಡಿ ಫ್ರೆಂಡ್ಸ್, ನಾನು ಭಯಕ್ಸ ಕೇಳಿ ಎಷ್ಟೋ ಜನಕ್ಕೆ ಹೈ ಗ್ಯಾಸ್ಟ್ರಿಕ್ ಆಗೋಗಿ ಹಾರ್ಟ್ ಅಟ್ಯಾಕ್ ಕೂಡ ಆಗೋಗಿದೆ. ಅದಕ್ಕೋಸ್ಕರನೇ ನಮ್ಮ ಹುಷಾರಲ್ಲಿ ನಾವಿರೋದು ಒಳ್ಳೆಯದು. ಆದಷ್ಟು ಎಳ್ನೀರು ಬಂದು ನೀವು ಜಾಸ್ತಿ ತಗೊಳ್ಳೋಕ್ಕೆ ಟ್ರೈ ಮಾಡಿ. ಕೋಲ್ಡ್ ಸೀಸನಲ್ಲಿ ಏನು ಮೇಡಮ್ ಮಾಡೋದು? ಎಳ್ನೀರು ಕುಡಿದು 1 ಅವರ್ ಬಿಟ್ಟು ನೀವು ಇದಿದೆ ಶುಂಠಿ ಇದೆ ಅಲ್ವಾ, ಶುಂಠಿ ಚೆನ್ನಾಗಿ ಬಿಸಿನೀರು ಕಾಯಿಸ್ಬಿಟ್ಟು ಶುಂಠಿ ಬಂದು ಚೆನ್ನಾಗಿ ಜಜ್ಜಿಬಿಟ್ಟು ಒಂಚೂರು ಮೆಣಸು ಕೂಡ ಅಷ್ಟೇ ಚೆನ್ನಾಗಿ ಕುಟ್ಬಿಟ್ಟು ಅವೆಲ್ಲ ಹಾಕಿ ಅದನ್ನು ಬಿಸಿ ಮಾಡ್ಕೊಂಡು ಕೂಡ ನೀವು ಆ ನೀರು ಅಂದರೆ ಉಗುರು ಬೆಚ್ಚಗಿರ್ಬೇಕು ನೀರು, ಆ ಥರ ಕೂಡ ನೀವು ಕುಡಿಯಬಹುದು. ಅದರಿಂದ ಕೂಡ ಗ್ಯಾಸ್ಟ್ರಿಕ್ ಸಮಸ್ಯೆ ನಿವಾರಣೆ ಆಗುತ್ತೆ. ನೀವು ಬಂದು ಪ್ರಾಪರಾಗಿ ನಾಷ್ಟ, ಮತ್ತು ಮಧ್ಯಾಹ್ನ ಲಂಚು, ಮತ್ತು ರಾತ್ರಿ ಡಿನ್ನರ್ 6:30 7 ಗಂಟೆಗೆಲ್ಲ ಡಿನ್ನರ್ ಮುಗಿಸ್ಬಿಡ್ಬೇಕು. ಈ ಥರ ಮಾಡೋದ್ರಿಂದ ನಮಗೆ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ. ರಾತ್ರಿ ಊಟ ಮಾಡಿ ಆದಮೇಲೆ ನಾವು ಸ್ವಲ್ಪ ವಾಕ್ ಮಾಡಬೇಕು. ವಾಕ್ ಅಂದರೆ ಒಂದು 1 ಅವರ್ ಮಾಡಿದ್ರೂ ಪರವಾಗಿಲ್ಲ, ಸ್ವಲ್ಪ ಜನಕ್ಕೆ ಆಗೋದಿಲ್ಲ, ವರ್ಕ್ ಪ್ರೆಷರ್ ಜಾಸ್ತಿ ಇರುತ್ತೆ. ಒಂದು ಹಾಫ್ ಆನ್ ಅವರ್ ಮಾಡಿಬಿಟ್ಟು ಆಮೇಲೆ ನೀವು ಮಲಗಬೇಕಾದ್ರೆ ಒಂದು ಲೋಟ ಬಿಸಿನೀರನ್ನ ನೀವು ಉಗುರು ಬೆಚ್ಚಗೆ ಬಿಸಿನೀರು ಮಾಡಿಕೊಂಡು ಅದರಲ್ಲಿ ಒಂದು ಸ್ವಲ್ಪ ಪಟ್ಟೆ ಕೂಡ ಹಾಕ್ಕೋಬೋದು. ಹಾಕ್ಕೊಂಡು ನೀವು ಅದೇ ಚಕ್ಕೆ ಬರುತ್ತಲ್ವ, ಚಕ್ಕೆನೂ ಹಾಕ್ಕೋಬೋದು, ಲವಂಗನೂ ಹಾಕಿ ಬಿಸಿ ಮಾಡಿಬಿಟ್ಟು ಆ ನೀರು ಕೂಡ ನೀವು ಕುಡೀರಿ, ಚೆನ್ನಾಗಿ ನಿದ್ದೆ ಕೂಡ ಬರುತ್ತೆ. ಈ ಥರ ಮಾಡೋದ್ರಿಂದ ನಮಗೆ ಆರೋಗ್ಯ ಸಮಸ್ಯೆ ಕಂಪ್ಲೀಟಾಗಿ ಒನ್ ಬೈ ಒನ್ ಆಗಿ ಕಮ್ಮಿ ಹಾಕ್ಕೊಂಡು ಬರ್ತಾ ಇದೆ. ನಾನು ಕೂಡ ಹಂಗೆ ಮಾಡ್ತಾಯಿದ್ದೀನಿ, ಅದಕ್ಕೆ ನಿಮಗೆ ನಾನು ವೀಡಿಯೋದಲ್ಲಿ ಹೇಳ್ತಾ ಇದ್ದೀನಿ. 1 ವೀಕ್ ನಾನು ಮಾಡಿ ನೋಡಿದೆ, ನನಗೆ ಸೂಪರಾಗಿ ಎಫೆಕ್ಟ್ ಆಯಿತು. ನಾನು ಹೇಳಿರ್ತಕ್ಕಂತಹ ಈ ಎಳ್ನೀರು ಟ್ರಿಕ್ಸು ಚೆನ್ನಾಗಿ ವರ್ಕೌಟ್ ಆಗಿದೆ, ಅದಕ್ಕೆ ನಾನು ನಿಮಗೆ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದು ಸುಮಾರು ಜನ ನನಗೆ Christmas card ಇದ್ರಿಂದ ನಿಮ್ಗೇನಾದರೂ ನಷ್ಟ ಆಗೋಯ್ತಾ ಮೇಡಮ್ ಅಂತ ತುಂಬ ಜನ ನನಗೆ ಕೇಳ್ತಾ ಇದ್ದಾರೆ. ಯಾಕಂದರೆ ಆ ಥರ ಬೆಲೆಗಳು ಗಗನಕ್ಕೆ ಮುಟ್ಟಿದೆ. ನೀವು ಚೀಟಿ ಹಿಡ್ದಿದ್ರಲ್ವಾ ಕ್ರಿಸ್ಮಸ್ ಕಾರ್ಡು, ಅದರಿಂದ ನಿಮ್ಗೇನಾದರೂ ಲಾಸ್ ಆಯ್ತಾ ಅಂತ ನನಗೆ ಕೇಳಿದ್ರು. ನಿಜ ಹೇಳಬೇಕು ಅಂದರೆ ಖಂಡಿತ ಲಾಸ್ ಏನಾಗಿಲ್ಲ ನನಗೆ. ಯಾಕಂದರೆ ನನ್ನ ಅಮೌಂಟ್ ಬಂದು ಬೇರೆ ಕಡೆ, ಅಂದರೆ ನಮ್ಮ ಅಮೌಂಟ್ ಬಂದು ಬೇರೆ ಕಡೆ ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ ಅಂದರೆ ಅದೊಂದು ದೊಡ್ಡ ಒಂದು ಕಂಪನಿ ಅಂತಲೇ ಹೇಳ್ಬೋದು. ಅದು ಬಂದು ಫಾರಿನಲ್ಲಿದೆ. ಆ ಕಂಪನಿಯಲ್ಲಿ ನಮ್ಮ ಅಮೌಂಟನ್ನು ಆ ಕ್ರಿಸ್ಮಸ್ ಕಾರ್ಡಲ್ಲಿ ಬಂದಿರತಕ್ಕಂತಹ ತಿಂಗಳು ತಿಂಗಳು 1,20,000 ರೂಪಾಯಿ ಬರ್ತಾಯಿತ್ತು. 1,20,000 ಅಂದರೆ 120 ಜನ. ಆ ಅಮೌಂಟ್ ನಾನು ಹಾಗೆ ಅದರಲ್ಲಿ ನಾನು ಇನ್ವೆಸ್ಟ್ಮೆಂಟ್ ಮಾಡಿದೆ. ನಮ್ಮ ಊರು ಡಾಲರ್, ಅವರು ಆ ಊರು ಡಾಲರ್ಗೂ ನಮ್ಮ ರೂಪಾಯಿಗೂ ಎಷ್ಟು ವ್ಯತ್ಯಾಸ ಇರುತ್ತೆ ಅಲ್ವಾ, ಅದರಿಂದ ಲಾಸ್ ಆಗಿಲ್ಲ ನನಗೆ. ಈಗ ಲಾಸ್ ಇಲ್ಲ, ಹೇಳ್ಬೇಕು ಅಂದರೆ ಲಾಭನೇ. ಅಂದರೆ ಈ ಫ್ಯೂಚರಲ್ಲಿ ಇನ್ನೂ ಲಾಭ ಜಾಸ್ತಿ ಆಗ್ತಾ ಇರುತ್ತೆ. ಯಾಕಂದರೆ ಆ ಅಮೌಂಟ್ ಬಂದು ನಾನು ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟೆ. ಮತ್ತು ನೀವು ಯಾವ ಥರ ಕ್ರಿಸ್ಮಸ್ ಕಾರ್ಡ್ ಅವ್ರಿಗೆಲ್ಲ ನೀವು ಹಂಚಿದ್ರಿ, ಯಾವ ಥರ ಒಡವೆ ಇಸ್ಕೊಟ್ರಿ, ಯಾವ ಥರ ರೇಷನ್ ಇಸ್ಕೊಟ್ರಿ ಅಂತ ನೀವು ನನ್ನ ಕೇಳಿದ್ರೆ, ನಾನು ಚೀಟಿ ಹಾಕಿದ್ನಲ್ವ, ನನ್ನ ಚೀಟಿನ ಎತ್ತಿ ಎಲ್ಲರಿಗೂ ರೇಷನ್ನು ಮತ್ತು ಗೋಲ್ಡು ಎಲ್ಲನೂ ನಾನು ಇಸ್ಕೊಟ್ಟೆ. ಅದು ಬಂದು ಆ ದುಡ್ಡು ಬಂದು ಇನ್ವೆಸ್ಟ್ಮೆಂಟ್ ಆಗ್ತಾ ಇರುತ್ತೆ. 5 ಇಯರ್ಸ್ ಪ್ಲ್ಯಾನ್ ಅದು. ಅದಾಗಿದ ತಕ್ಷಣ ನಮಗೆ ಒಳ್ಳೆ ಅಮೌಂಟು ಬರುತ್ತೆ, ಮಂತ್ಲಿ ಮಂತ್ಲಿ ಇಂಟ್ರೆಸ್ಟ್ ಕೂಡ ಬರ್ತಾ ಇರುತ್ತೆ. ಅದರಿಂದ ನನಗೆ ಯಾವುದೇ ರೀತಿ ಲಾಸ್ ಆಗಿಲ್ಲ. ನಿಮಗೆ ಗೊತ್ತು ನಾನು ಮನಿ ಸೇವಿಂಗ್ ಮಾಡೋದ್ರಲ್ಲಿ ತುಂಬ ಎಕ್ಸ್ಪರ್ಟ್ ಅಂತ. ನಾನು ಲಾಸ್ ಆಗ್ತೀನ? ಖಂಡಿತ ನಾನು ಲಾಸ್ ಆಗಿಲ್ಲ. ಸುಮಾರು ಜನಕ್ಕೆ ಡೌಟ್ ಇತ್ತು, ಈಗ ಕ್ಲಿಯರ್ ಆಗಿರುತ್ತೆ ಅನ್ಕೋತೀನಿ. ಅಂದರೆ ನಮ್ಮ ಭಾರತ ದೇಶದಲ್ಲಿ ನಾನು ಅಮೌಂಟ್ ಇನ್ವೆಸ್ಟ್ಮೆಂಟ್ ಮಾಡಿಲ್ಲ, ಫಾರಿನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರೋದ್ರಿಂದ ನನಗೆ ಒಳ್ಳೆ ಲಾಭನೇ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಬಂದು ಇನ್ನೊಂದು ಮನಿ ಸೇವಿಂಗ್ ಟಿಪ್ಸ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. See you, bye.